ಅಣ್ಣ, ನನ್ನನ್ನು ಗಂಡನ ಮನೆಗೆ ಕಳಿಸಬೇಡಣ್ಣ, ಕಳಿಸಬೇಡ. ನಿನ್ನ ಬಿಟ್ಟು ಹೋಗುದಿಲ್ಲಣ್ಣ.
ನಮ್ಮ ಮರ್ಯಾದೆಗೆ ಕಳಂಕ ತರುತ್ತಾಳೆಂದು ನಾನು ನಿನ್ನ ಮದುವೆ ಮಾಡಿಲ್ಲಮ್ಮ. ನೀನು ಸತಿ ಸಾಧಿಯಾಗಿ ತವರ ಮನೆಯಲ್ಲಿದ್ದರು ಗಂಡನ ಮನೆಗೆ ಹೋಗುವವಳೆಂದು ಈ ಸಮಾಜ ನೂರೆಂಟು ಅಪವಾದವನ್ನು ಕೊಟ್ಟು ಕೆಟ್ಟ ಪಟ್ಟಣವನ್ನು ಕಟ್ಟುತ್ತದೆ ಅಮ್ಮ ಈ ಸಮಾಜ. ಗಂಡನ ಮನೆಯಲ್ಲಿ ಬೇಜಾರಾಗಿದೆ ಎಂದು ಎಂದು ಒಂದೆಂಟು ದಿನ ತವರ ಮನೆಯಲ್ಲಿದ್ದು ಹೋಗಬೇಕೆಂದು ಬಂದರೆ ಏನೋ ಆದರ ಮಾಡಿ ತವರ ಮನೆಯಲ್ಲಿದ್ದಾರೆಂದು ಇದಕ್ಕೂ ಸಾಕಷ್ಟು ಏಸಿ ಮಾತನಾಡ್ತದೆ ಅಮ್ಮ ಈ ಸಮಾಜ. ಅದಕ್ಕೆ ಒಂದು ಹೊತ್ತು ಉಂಡು ಇನ್ನೊಂದು ಹೊತ್ತು ಉಪವಾಸ ಮಲಗಿದರು ಯಾವ ಕಾರಣಕ್ಕೂ ಗಂಡನ ಮನೆಯ ಬಿಟ್ಟು ಬರಬಾರದಮ್ಮ, ಬರಬಾರದು.
ಅಣ್ಣ, ಯಾವ ಜನ್ಮದಲ್ಲಿ ಯಾವ ಪಾಪ ಮಾಡ್ತೀನಿ ನೀನು? ನಿನಗೆ ತಮ್ಮನಾಗಿ ಹುಟ್ಟಿ ಬಂದು ಬಿಟ್ಟು ತಂಗಿಯಾಗಿ ಹುಟ್ಟಿ ಬಂದೆ ಈ ಜನ್ಮದಲ್ಲಿ.
ತಂಗಿ ಏನಂತ ಮಾತನಾಡ್ತೀಯಮ್ಮ ನೀನು? ಈ ಭೂಮಿಯ ಮೇಲೆ ಶ್ರೇಷ್ಠವಾದ ಜೀವಿ ಹೆಣ್ಣು. ಈ ಹೆಣ್ಣಿನಿಂದಲೇ ಜಗತ್ತು ಉದ್ಧಾರವಾಯಿತು, ಈ ಹೆಣ್ಣಿನಿಂದಲೇ ಜಗತ್ತು ಬೆಳಕಾಯಿತು. ನೋಡಮ್ಮ, ಇವತ್ತು ನನ್ನ ತಂದೆ ತಾಯಿಗಳಿದ್ದರು ಅದೆಷ್ಟೋ ನೀತಿ ಮಾರ್ಗವನ್ನು ಹೇಳಿಕೊಡ್ತಿದ್ದರೋ ಏನು. ಆದರೆ ನಾನು ನಿನ್ನಣ್ಣನಾಗಿ ಹೇಳುವುದಿಷ್ಟೇ, ಎದ್ದ ತಕ್ಷಣ ಗಂಡನಿಗೆ ನಮಸ್ಕರಿಸಿ ಬಾಗಿಲ ಕಸವನ್ನು ಗುಡಿಸಿ ಹೊಸ್ತಿಲ ಮುಂದೆ ರಂಗೋಲಿ ಹಾಕಬೇಕು, ಮನೆಯನ್ನು ಸ್ವಚ್ಛವಾಗಿಡಬೇಕು. ಯಾವ ಕಾಲಕ್ಕೂ ಗಂಡನಿಗೆ ಎದುರಾಯಿಸಬಾರದು, ಮತ್ತೊಬ್ಬರ ಮನೆಯಲ್ಲಿ ಹೋಗಿ ಕುಳಿತುಕೊಳ್ಳಬಾರದು, ಕೆಟ್ಟವರ ಮಾತಿಗೆ ಕಿವಿ ಕೊಡಬಾರದು. ಒಳ್ಳೆಯವರಿದ್ದಾರೆಂದು ಒಳಗೆ ಕರೆದು ಗಂಡನೇ ದೇವರೆಂದು ಜೀವಿಸಿ ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿಯನ್ನು ತರುವ ಸುಮಂಗಲವಾಗಿ ಬಾಳಬೇಕು.
ಆಯ್ತಣ್ಣ, ನಿನ್ನ ಮಾತನ್ನು ಚಾಚು ತಪ್ಪದೆ ನಾನು ಪಾಲಿಸಿಕೊಂಡು ಬರ್ತೇನೆ. ನಿನ್ನ ಮರ್ಯಾದೆಗೆ ಯಾವ ಕಳಂಕೂ ತರಲಾರೆ ಅಣ್ಣ. ನಾನು ಹೋಗುತ್ತೇನೆ, ನನಗೆ ಆಶೀರ್ವಾದ ಮಾಡೋಣ.
ವಾಹ್, ಗಂಡನ ಮನೆಗೆ ಹೋಗುವ ತಂಗಿ, ತಂಗಿಯನ್ನು ಗಂಡನ ಮನೆಗೆ ಕಳಿಸುವ ಅಣ್ಣ, ಅಂತೂ ಸಂಗ್ರಾಮವೇ ಸಡಗರ ಈ ಮನೆಯಲ್ಲಿ ಎದ್ದು ಕಾಣುತ್ತದೆ.
ಇದೇನು ಸೌಕರ್ಯ, ಇದ್ದಕ್ಕಿದ್ದ ಹಾಗೆ ನಮ್ಮ ಮನೆಗೆ ನಿಮ್ಮ ಪ್ರಯಾಣ?
ಪ್ರಯಾಣ ನೋಡು ಧರ್ಮ, ರಸ್ತೆಯನ್ನು ಬಿಟ್ಟು ಬಂದರೆ ಬಸ್ಸಿಗೆ ನಾನು ಬಸ್ ಅಂದರೆ ಬಸ್ಸಿಗೆ ನಾನು ಚಾಲಕನಾಗಿ ಒಳ್ಳೆ ದಾರಿಯಲ್ಲಿ ಇಡಿಸಲು ಬಂದರೆ
ಅಂದರೆ ನಿಮ್ಮ ಮಾತಿನ ಅರ್ಥ?
ಮಾತಿನ ಅರ್ಥ ಏ ಧರ್ಮ, ಆ ಕಾಡು ದಾರಿಯನ್ನು ಬಿಟ್ಟು ಅರ್ಜುನ ದಾರಿಯಲ್ಲಿ ಬಿಟ್ಟು ನನ್ನ ದಾರಿಯಲ್ಲಿ ನಡೆಸಲು ಬಂದರೆ
ನೋಡಿ ಸಾವುಕಾರೆ, ನಿಮ್ಮ ಒಗಟಿನ ಮಾತು ನನಗೆ ಯಾಕೋ ತಿಳಿತಾ ಇಲ್ಲ. ಈಗ ನನ್ನ ತಂಗಿ ಗಂಡನ ಮನೆಗೆ ಹೊರಟಿದ್ದಾಳೆ. ನೀವು ಏನಾದರೂ ಕೆಲಸ ಇದ್ದರೆ ನಾಳೆ ಬನ್ನಿ.
ನಾಳೆ ಒಳ್ಳೆ ಕೊಡವಿದ ಸರ್ಪ ಸೇನೆಯನ್ನು ಹನ್ನೆರಡು ವರ್ಷದಿಂದ ಕಾಯುತ್ತಿದೆ. ಆದರೆ ಈ ಮೃತ್ಯುಂಜಯ ಆಗಲ್ಲ. ಸೊನ್ನಿನೇ ಒಂದು ತನ್ನ ಸೇನೆ ತೀರದಿದ್ದರೆ ಸತ್ತು ಸವಾಗಿ ಪ್ರೇತ್ಮಾತ್ಮವಾಗಿ ತನ್ನ ಸೇರನ್ನು ಅಂಗಿಸಿಕೊಳ್ಳುತ್ತೇನೆ. ಆವತ್ತೇ ನಾವು ನಿಮಗೆ ತಾಮ್ರವನ್ನು ಕೊಟ್ಟಾಗಲೇ ಬರ್ಬಿಟ್ಟು ಯಮನ ನನ್ನ ಹೆಂಡತಿ ಎಂದು
ಬೇಡಿ ಸಾವುಕಾರೆ, ಇಂದಿನ ಘಟನೆಗಳನ್ನು ಪುಟವನ್ನು ತಿರುಗಿ ನೋಡಬೇಡ್ರಿ. ಆಗಿದ್ದು ಹಾಗೆ ಹೋಗೈತೆ. ಈಗ ನನ್ನ ತಂಗಿ ಪ್ರಥಮ ದಿನದಿಂದ ಗಂಡನ ಮನೆಗೆ ಹೊರಟಿದ್ದಾಳೆ. ನೀವು ಒಬ್ಬರು ಅಣ್ಣನ ಸ್ಥಾನದಲ್ಲಿ ನಿಂತು ನಗು ನಗುತ್ತಾ ಗಂಡನ ಮನೆಗೆ ಕಳಿಸಿಕೊಡಿ.
ಗಂಡನ ಮನೆ ಧರ್ಮ, ನಿನ್ನ ತಂಗಿಯನ್ನು ಆಶೀರ್ವಾದ ಮಾಡಿ ಗಂಡನ ಮನೆಗೆ ಕಳಿಸಲು ಬಂದಿಲ್ಲ ಧರ್ಮ. ನಮಗೆ ತಾಮ್ರವನ್ನು ಕೊಟ್ಟು ನಮ್ಮನ್ನು ಅವಮಾನವನ್ನು ಮಾಡಿ ನಿನ್ನ ತಂಗಿಗೆ ಕೊರಳಿಗೆ ತಾಳಿಯನ್ನು ಕಟ್ಟಿದಲ್ಲ, ಆ ತಾಳಿಯನ್ನು ಬೆಚ್ಚಿ ಹಾಕಿ ಇವಳಿಗೆ ಮತ್ತೊಂದು ತಾಳಿಯನ್ನು ಕಟ್ಟಿಸಿ ಯಮುನೇ ಗಂಡನಾಗಿ ಬಾಳ ಯಮುನಾಳ ಬಾಳ ನೀನಾಗಲೇ ಬಂದೆ. ಬಾ ಯಮುನಾ ಬಾ.
ಏ ಮಗಳೇ ಬರ್ತೇನೆ,
ಕೈ ಬಿಡೋ ಪಾಪಿ.
ನನ್ನ ಮನೆಗೆ ಬಂದು ನನ್ನ ಎದುರಿಗೆ ನನ್ನ ಕೈ ಜಗ್ಗಿದರೆ ನಿನ್ನನ್ನು ಜೀವಂತ ಬಿಡಲಾರೆ.
ಜೀವಂತ ಬಿಡಲಾರೆ. ಲೇರಂಗ ಲೇರಂಗ,
ಹೇಳಬೇಕು ದಣಿ, ನೀವು ಹೇಳಿದಾಗ ಕೇಳುವುದೇ ಈ ರಂಗನ ಕೆಲಸ.
ಈ ಮಗನನ್ನು ಕಟ್ಟಿ ಹಾಕ.
ಆಯ್ತು ದಣಿ, ಈ ನಾಯಿ ಚೀರುವುದು ಅಷ್ಟೇ ಅಲ್ಲ.
ಆಗುವುದ ಅಪಮಾನವನ್ನು ಮಾಡಿ ಸಿಟ್ಟನ್ನು ತೀರಿದರೆ ಅಕ್ಕ ಬಿಸಿ ಮಗನನ್ನು ಕೈ ಬಿಡಬೇಡ.
ಆಯ್ತು ದಣಿ, ಈ ನಾಯಿ ಚೀರುವುದು ಅಷ್ಟೇ ಅಲ್ಲ, ನನ್ನ ಮೈಯಲ್ಲಿರುವ ನರಗಳನ್ನು ಹರಿದುಕೊಂಡರು ನಾನು ಇವನ ಕೈಯನ್ನು ಬಿಡುವುದಿಲ್ಲ. ಏ ಬಾರಲೇ, ಏ ಕೈ ಬಿಡಲಾರೆ ನಾನು. ನನ್ನ ತಮ್ಮನಿಗೆ ಏನಾದರೂ ವಿಷಯ ಗೊತ್ತಾದರೆ ನಿಮ್ಮಂತ ಬಂಡಗಟ್ಟಿನ ಹಾವಿರದ ಮಕ್ಕಳನ್ನು ರೊಂಡ ತೆಗೆದು ನನ್ನ ತಂಗಿಯ ಪಾದದ ಮೇಲೆ ನಿರ್ಯಾತರಲಾರದು.
ನೋಡಿ, ನಿಮ್ಗೆ ಕೈ ಮುಗಿದು ಬೇಡಿಕೋತೀನಿ, ನನ್ನನ್ನು ಏನು ಮಾಡಬೇಡಿ, ಅವರನ್ನು ಬಿಟ್ಟು ಬಿಡಿ.
ನಿಮ್ಮ ಅಣ್ಣನನ್ನು ಬಿಟ್ಟು ಬಿಡಬೇಕಾ? ನಿಮ್ಮ ಅಣ್ಣನನ್ನು ಬಿಟ್ಟು ಬಿಡ್ತೇವೆ. ನಿನ್ನ ಅಣ್ಣನನ್ನು ಬಿಟ್ಟು ಬಿಡ್ತೇವೆ. ಆದರೆ ಈಗಲ್ಲ, ಬಹಳ ದಿನದಿಂದ ಬೆ ನಿನ್ನ ಅಧಿಹರದ ಯೌವನದಿಂದ ಆಚೆ. ನೀ ನಿನ್ನ ಶೀಲ ಎಂಬ ಗಟ್ಟಿಗೆಯನ್ನು ಏರಿ ಸತ್ಯದ ನೀನು ದೇಹದ ಒಳಗೊದ್ದಾರಿ ಸಿಟ್ಟಿನಿಂದ ನಿನ್ನ ಸಂಸಾರ ಸುಖವನ್ನು ಉಣ್ಣಲು ಬಂದಿರುವೆ. ನೀನೊಮ್ಮೆ ಒಟ್ಟೆ ಸೆರಗು ಆಸೆ ಮತ್ತು ಸೆರಗು ಜಾಡಿಸಿದರೆ ಸಾಕು, ನಿನ್ನ ಗಂಡನ ಮನೆ ಸೇರಲು ಸಾಧ್ಯ.